Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಚಪಾತಿ ಜೊತೆ ದೋಸೆ ಮತ್ತು ಪೂರಿ ಜೊತೆಗೆ ಅಕ್ಕಿ ರೊಟ್ಟಿ ಜೊತೆಗೆಲ್ಲ ಒಂದು ಒಳ್ಳೆ ಸೈಡ್ ಡಿಶ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ದೋಸೆ, ಸೊ ದೋಸೆಗೂ ಸಹ ತುಂಬಾ ಚೆನ್ನಾಗಿರುತ್ತೆ ಇದು. ಟೊಮ್ಯಾಟೊ ಬಜ್ಜಿ ಅಥವಾ ಟೊಮ್ಯಾಟೊ ಪಜ್ಜಿ ಅಂತನಾದರೂ ಸಹ ಹೇಳ್ಬೋದು. ಸೊ ಊರಿಂದ ಸ್ವಲ್ಪ ಜಾಸ್ತಿನೇ ಟೊಮ್ಯಾಟೊ ತೊಗೊಂಡು ಬಂದು ಇಲ್ಲಿ ಹಿಂದಗಡೆ ಬಾಲ್ಕನಿಲಲ್ಲಿ ಆರಾಕಿಟ್ಟಿದ್ದೀವಿ. ಇದರಿಂದ ಒಂದು 5ರಿಂದ 6 ಟೊಮ್ಯಾಟೊ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು 5ರಿಂದ 6 ಟೊಮ್ಯಾಟೊನ ನೀಟಾಗಿ ವಾಶ್ ಮಾಡಿಕೊಂಡು ಮಧ್ಯಭಾಗದಲ್ಲಿ ಈ ರೀತಿ ಕಟ್ ಮಾಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕಾರಣ, ಕೆಲವೊಮ್ಮೆ ಮೇಲ್ಗಡೆ ಟೊಮ್ಯಾಟೊ ಚೆನ್ನಾಗೇ ಇರುತ್ತೆ ನೋಡೋಕ್ಕೆ, ಆದರೆ ಒಳಗಡೆ ಹುಳ ಆಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಉಂಡೆ ಟೊಮೆಟೊ ಬೇಯಿಸ್ಕೋಬೇಕು ಅಂತ ಅಂದರೆ ಈ ರೀತಿ ಕಟ್ ಮಾಡೇ ಹಾಕ್ಕೊತೀನಿ. ಹಾಗೆಯೇ ಈ ಟೊಮ್ಯಾಟೊ ಬಜ್ಜಿಗೆ ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಲರು ಮತ್ತು ಟೇಸ್ಟು ಎರಡೂ ಕೊಡುತ್ತೆ. ಆಮೇಲೆ ಸ್ವಲ್ಪ ಖಾರನೂ ಕಡಿಮೆ ಇರುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಕಲರ್ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5ರಿಂದ 6 ಈ ರೀತಿ ಮೇಲ್ಗಡೆ ತೊಟ್ಟೆಲ್ಲ ತೆಗೆದುಬಿಟ್ಟು ಈ ರೀತಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಇದು ಬೇಯೋದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಸಹ ಸೇರಿಸ್ಬೇಕು. ಜಾಸ್ತಿನಾದರೂ ಹಾಕೋಬೋದು, ಅಂದರೆ ಒಂದು ಲೋಟ ಸಾಕಾಗುತ್ತೆ. ಜಾಸ್ತಿ ಟೊಮ್ಯಾಟೊ ಒಂದೇ ವಿಸಲಿಗೆ ಬೆಂದೋಗ್ಬಿಡುತ್ತೆ, ಇನ್ನೇನು ಗಟ್ಟಿ ಪದಾರ್ಥ ಏನೂ ಇಲ್ಲ ಅಲ್ವಾ. ಹಾಗಾಗಿ ಒಂದು ವಿಸಲ್ ಆಗ್ತಾಯಿದ್ದ ಹಾಗೆಯೇ ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಒಂದು ಕಾಲು ಗಿಟ್ಕ ಆಗುವಷ್ಟು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಈ ರೀತಿ ಪೀಸ್ ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ಹಿಡಿ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬೇಯಿಸಿಟ್ಕೊಂಡಿರೋವಂಥ ಟೊಮ್ಯಾಟೊ ಮತ್ತು ಮೆಣಸಿನ್ಕಾಯಿ ಎರಡೂ ಸಹ ಸೇರಿಸಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ನುಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ನಾನು ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಬಿಸಿ ಬಿಸಿ ಹಾಗೇ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗಾಗಿ ಏನಾದರೂ ಹಾರ್ಬಿಟ್ರೆ ಅಂತ ಅಂದ್ಬಿಟ್ಟು ಒಂದು ಬಟ್ಟೆ ಸಹಾಯದಿಂದ ಬಿಗಿಯಾಗಿ ಕ್ಲೋಸ್ ಮಾಡಿ ಇಟ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು 4ರಿಂದ 5 ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿ ಇದಕ್ಕೆ ಒಂದು ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಸಹ ಹಾಕ್ಕೋಬೇಕು. ಬೆಳ್ಳುಳ್ಳಿ ಬೇಕಿದ್ದರೆ ನೀವು ರುಬ್ಬೋದಕ್ಕೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಗ್ಗರಣೆಗಾದರೂ ಸಹ ಹಾಕ್ಬೋದು. ನಾನಿವತ್ತು ಬೆಳ್ಳುಳ್ಳಿ ಹಾಕೋದೇ ಮರ್ತೋಗಿದ್ದೀನಿ. ಯಾವ ಅಡುಗೆಗೂ ಬೆಳ್ಳುಳ್ಳಿ ಮರಿತಾ ಇರಲಿಲ್ಲ, ಇವತ್ತು ಬೆಳ್ಳುಳ್ಳಿ ಹಾಕೋದೇ ಮರ್ತೋಗಿದ್ದೀನಿ. ಸೊ ಕರಿಬೇವೆಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಇದಕ್ಕೆ 2 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆಯೇ ರುಬ್ಕೊಂಡಿರೋಂಥ ಮಸಾಲ ಸೇರಿಸ್ತಾ ಇದ್ದೀನಿ. ಮಸಾಲೆ ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಲ್ವಾ. ಸೊ ಈ ರೀತಿಯಾಗಿ ತುಂಬ ತರಿ ತರಿ ಇಟ್ಕೋಬೇಡಿ, ಸ್ವಲ್ಪನಾದರೂ ನುಣ್ಣದಾಗಿ ರುಬ್ಬೋದಕ್ಕೆ ಟ್ರೈ ಮಾಡಿ. ಮಸಾಲೆನ ಹಾಕಿ ಬೇಯಿಸ್ಕೊಂಡಿರ್ತೀವಲ್ವ ನೀರು, ಅದನ್ನೇ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸಿ ಜಾರೆಲ್ಲ ವಾಶ್ ಮಾಡಿಬಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡಿದ್ದ ನಂತರ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನೋಡಿ, ಚೆನ್ನಾಗಿ ಕುದ್ದಿದೆ, ಕಲರ್ ಸಹ ಚೆನ್ನಾಗಿ ಬಂದಿದೆ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಇದೆ. ಸೊ ಇವಾಗ ಟೊಮ್ಯಾಟೊ ಬಜ್ಜಿ ಅಥವಾ ಟೊಮ್ಯಾಟೊ ಪಜ್ಜಿ ದೋಸೆ, ಚಪಾತಿ, ಇಡ್ಲಿ ಜೊತೆಗೂ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಸಾಂಬಾರು ಥರ ಇಡ್ಲಿ ಜೊತೆಗೂ ಸಖತ್ತಾಗಿರುತ್ತೆ. ಆ್ಯಂಡ್ ಇದಕ್ಕೆ ಬೆಸ್ಟ್, ಎಲ್ಲದಕ್ಕಿಂತ ಬೆಸ್ಟ್ ಯಾವುದು ಅಂದರೆ ಪೂರಿ. ನಮ್ಮ ಮನೆಯಲ್ಲಿ, ನಮ್ಮ ಮೈಸೂರು ಮನೆಯಲ್ಲಿ ಯಾವಾಗಲೂ ಪೂರಿ ಅಂತ ಅಂದರೆ ಸಾಮಾನ್ಯ ಆಲೂಗೆಡ್ಡೆ ಪಲ್ಯ ಮಾಡ್ತಾರೆ ಅಲ್ವಾ, ಆದರೆ ಟೊಮ್ಯಾಟೊ ಬಜ್ಜಿ ಕಾಂಬಿನೇಷನ್ ನಮ್ಮ ಮನೆಯಲ್ಲಿ ಮಾಡೋರು ಎಲ್ಲರಿಗೂ ಇಷ್ಟ ಆಗೋದು. ಸೊ ನಾನು ಸ್ವಲ್ಪ ಪೂರಿ ಅಪರೂಪ ಮಾಡೋದು, ಹಾಗಾಗಿ ಟೊಮ್ಯಾಟೊ ಬಜ್ಜಿನ ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ಎಲ್ಲ ಮಾಡ್ತಾಯಿರ್ತೀನಿ. ನೀವು ಸಹ ಟ್ರೈ ಮಾಡಿ ಟೊಮ್ಯಾಟೊ ಬಜ್ಜಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care.